Bhageeratha ಅವರೇ, ನೀವು ಸಿನಿಮಾದಲ್ಲೂ ಒಂದು ಹತ್ತು ಹನ್ನೊಂದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ಅದ್ರ ಬಗ್ಗೆ ಈ ಸಂಚಿಕೆಯಲ್ಲಿ ಸ್ವಲ್ಪ ಬೆಳಕು ಚೆಲ್ಲುವಂಥ ಮಾತುಗಳನ್ನು ಆಡೋಣ.
ಹಾಂ ಸರ್.
ನಿಮ್ಮ ಅನುಭವ.
ಇಂದ್ರಜಿತ್ ಲಂಕೇಶ್ ಅವ್ರ ಜೊತೆ ದೇವ್ ಸನ್ ಆಫ್ ಮುದ್ದೇಗೌಡಗೆ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ನಾನು ಜಾಯ್ನ್ ಆಗ್ತೀನಿ ಸರ್.
ಹ್ಞೂ
ಅಲ್ಲಿಂದ Darshan ಅವ್ರದ್ದು Virat, Brindavan, so Dandupalya one two three.
ಹ್ಞೂ
So Dandupalya ನಮಗೆ ಬಿಗ್ಗೆಸ್ಟ್ ಬ್ರೇಕ್ ಸರ್ ನನಗೆ ಆ್ಯಕ್ಚುಲಿ ಪರ್ಸ್ನಲಿ.
ಹ್ಞೂ
ಒನ್ ನಿಮ್ಗೆ ದೊಡ್ಡ ಹ್ಯೂಜ್ ಹಿಟ್ ಅದು, ಟೂ ಕಂಟಿನ್ಯೂಷನ್ನು, ತ್ರೀ ನಾವು ಸ್ಟೋರಿ ಕಂಪ್ಲೀಟ್ ಮಾಡಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಕೋಮಲ್ ಅವ್ರದ್ದು ಕತೆ ಚಿತ್ರಕಥೆ ನಿರ್ದೇಶನ ಪುಟ್ಟಣ್ಣ ಅಂತ ಒಂದು ಸಿನಿಮಾ ವರ್ಕ್ ಮಾಡಿರ್ತೀವಿ, ಅದರಲ್ಲಿ ನಾನು ಕೋ ಡೈರೆಕ್ಟ್ರಾಗಿ ವರ್ಕ್ ಮಾಡಿರ್ತೀನಿ, ರೈಟಿಂಗ್ ಕೂಡ.
ಹ್ಞೂ ಹ್ಞೂ
ಸೊ ಅದಾದಮೇಲೆ ಉಪೇಂದ್ರ ಅವ್ರದ್ದು ಶಿವಮ್ ಅಂತ ಒಂದು ಸಿನಿಮಾ ಬಂದಿರುತ್ತೆ. ನನ್ನ ಕೆರಿಯರ್ ಅದು ಬಿಗ್ಗೆಸ್ಟ್ ಸ್ಪ್ಯಾನ್ ಇರೋ film, high budget cinema.
ಹ್ಞೂ ಹ್ಞೂ
So ಅದು ಕೂಡ ನಮ್ಮ ದಂಡುಪಾಳ್ಯ ಶ್ರೀನಿವಾಸ ರಾಜುನೇ ಡೈರೆಕ್ಟ್ ಮಾಡಿರ್ತಾರೆ. ಸೊ ಅದಾದಮೇಲೆ ಸ್ವೀಟಿ ನನ್ನ ಜೋಡಿ ಅಂತ ರಾಧಿಕಾ ಕುಮಾರಸ್ವಾಮಿ ಅವರು ಸಿನಿಮಾ ಮಾಡಿರ್ತೀನಿ. ಸೊ ಅದು ಬಿಟ್ಟು ಇನ್ನೊಂದಷ್ಟು ಸಿನಿಮಾಗಳಿದೆ ಸರ್, ಒಂದಷ್ಟು ವರ್ಕ್ ಮಾಡ್ಕೊಂಬಂದಿದ್ದು.
ಹೌದು.
ಆಲ್ಮೋಸ್ಟ್ ಅಲ್ಲಿ ತುಂಬ ದೊಡ್ಡ ದೊಡ್ಡ ಜೊತೆ ಕೆಲಸ ಮಾಡಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ
ಸೊ ಇದಾದ ಮೇಲೆ ನಾನು ಡೈರೆಕ್ಟ್ ಮಾಡಬೇಕು ಅಂತ ಶುರು ಮಾಡಿದಾಗ ನಾನು ಶಾರ್ಟ್ ಫಿಲ್ಮ್ ಮಾಡ್ತೀನಿ ಸರ್.
ಹ್ಞೂ ಹ್ಞೂ
ಗಂಗಾ ಅಂತ ಒಂದು ಶಾರ್ಟ್ ಫಿಲ್ಮ್ ಇರುತ್ತೆ ಸರ್.
ಹಾಂ ಹಾಂ
ಸೊ ಅದು ಯೂಟ್ಯೂಬಲ್ಲಿರುತ್ತೆ ನಿಮಗೆ. ಸೊ ಅದಾದಮೇಲೆ ಮತ್ತೆ ಟ್ರಯಲ್ಸ್ ನಡೀತಾ ಇರುತ್ತೆ ಸರ್. ಈಗ ರೈಟಿಂಗ್ ಮಾಡ್ತಿರ್ತೀನಿ ನಾನು ವರ್ಕ್ ಮಾಡೋ ಸಿನಿಮಾಗಳಿಗೆ. ಅದು ಬಿಟ್ಟು ಡೈರೆಕ್ಷನ್ಗೆ ಹಂಟಿಂಗ್ ಇರುತ್ತೆ ಸರ್, ಪ್ರೊಡ್ಯೂಸರ್ ಹಂಟ್ ಮಾಡ್ತಾನೆ ಇರ್ತೀವಿ.
ಹ್ಞೂ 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 ಈಗ ನೀವು ಯಾವ್ಯಾವ ಸಿನಿಮಾದಲ್ಲಿ ಕೆಲಸ ಮಾಡಿದ್ರಿ ಅನ್ನೋದನ್ನು ಹೇಳಿದ್ರಿ. ಆದರೆ ಅಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ಜೊತೆಯಲ್ಲಿ ಬೇರೆ ಬೇರೆ ಜಾನರ್ನ ಸಿನಿಮಾಗಳಲ್ಲಿ ಕೆಲಸ ಮಾಡುವಾಗ ನಿಮ್ಮ ಅನುಭವ ಏನಿತ್ತು?
ಗೊತ್ತಿರಲ್ಲ ಸರ್, ಬಿಗಿನಿಂಗ್ ಡೇಸ್ ಬಂದಾಗ ಫಸ್ಟ್ ಟೈಮ್ ಕ್ಯಾಮ್ರಾ ಸೆಲ್ಯುಲಾಯ್ಡ್ ಇತ್ತಾಗ ನೆಗೆಟಿವ್ ನೆಗೆಟಿವ್ ಇರ್ತಿತ್ತು, ನಿಮ್ಮ ಕ್ಯಾನ್ ಅಂತೀವಿ ನಾವು.
ಹ್ಞೂ ಹೌದು.
ಸೊ ಆ ಟೈಮ್ ಒಳಗಡೆ ನಂಗೆ ಗೊತ್ತಿರಲಿಲ್ಲ. ಆವಾಗ ನಮಗೆ ಯಾರೇನೇ ಮಾಡ್ತೀಯಾರೋ ಅವರೇ ಅದ್ಭುತ.
ಹ್ಞೂ ಹ್ಞೂ
ಸೊ ಹೋಗ್ತಾ ಹೋಗ್ತಾ ಬಟ್ ನಂಗೆ ತುಂಬ ಹೆಲ್ಪ್ ಮಾಡಿದ್ದು ಟು ಬಿ ಫ್ರ್ಯಾಂಕ್ ಏನಂದರೆ, ನಾನು ಮಾಡಿರೋ ಸಿನಿಮಾಗಳ ಜೊತೆಗೆ ತುಂಬ ತುಂಬ ಇನ್ಫ್ಲೂಯೆನ್ಸ್ ಮಾಡಿದ್ದು ಸಿನಿಮಾಗಳು ಸರ್.
ಹ್ಞೂ
ನಾನು ನೋಡ್ತಿದ್ದ ಸಿನಿಮಾಗಳು, ಸೊ ಪ್ಯಾರಲಲ್ ಸಿನಿಮಾಗಳು ನಿಮಗೆ ಒಂದಷ್ಟು ಜನ ನಿರ್ದೇಶಕರು, ಸೆಲ್ವರಾಘವನ್, ಮಣಿರತ್ನಂ, ಸೊ ಕನ್ನಡದಲ್ಲೇ ತೊಗೊಳ್ಳಿ ಸುನಿಲ್ ಕುಮಾರ್ ದೇಸಾಯಿ ಅವರು, ಆ ಪ್ರಯತ್ನಗಳು, ಬೇರೆ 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 ರೀತಿ ಪ್ರಯತ್ನ ಮಾಡೋರು.
ಹ್ಞೂ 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 ಹೌದು.
ಆಮೇಲೆ ಆಲ್ವೇಸ್ ಉಪ್ಪಿ ಸರ್.
ಹ್ಞೂ
ಸೊ ಆದಮೇಲೆ ಕಮರ್ಷಿಯಲ್ ಅಂದ್ಕೊಳ್ಳಿ, ಸಂತೋಷ್ ಆನಂದರಾಮ್ ಅವರಾಗಲಿ, ಪ್ರಶಾಂತ್ ನೀಲ್ ಆಗಲಿ, ಸೊ ಬೇರೆ ಬೇರೆ ಸಿನಿಮಾಗಳು, ಓಂ ಪ್ರಕಾಶ್ ರಾವ್ ಸರ್.
ಹ್ಞೂ ಹ್ಞೂ
ಸೊ ಅವ್ರ ಸಿನಿಮಾಗಳೇ because ಅವ್ರದ್ದು ಒಂಥರ ಒಂದು ಸಿನಿಮಾಯಿಂದ ಒಂದು ಸಿನಿಮಾ ಒಂದರಿಂದ ಹತ್ತು ಮಟ್ಟಕ್ಕೆ. ನಾನು ಮಾತಾಡ್ತಿರೋದು ನಿಮಗೆ ಲಾಕಪ್ ಡೆತ್, ಸೊ ಆ ಟೈಮಲ್ಲಿ ಮಾತಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಎ ಕೆ ಫಾರ್ಟಿ ಸೆವೆನ್, ಸಿಂಹದ ಮರಿ, ಆ ಥರ ಪ್ರಯತ್ನಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು, ಒಂದೇ ಮಾತರಂ ಕೂಡ.
ಹ್ಞೂ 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 ಹ್ಞೂ
ಸೊ ಅದಾದಮೇಲೆ ಶಿವಮಣಿ ಸರ್, ನಂಗೆ ಇವತ್ತಿಗೂ ಅವ್ರ Golibar cinema one of the classic ನನಗೆ.
ಹ್ಞೂ
ಆ ಸೌಂಡಿಂಗಿಂದ ಹಿಡಿದು ಒನ್ ಆಫ್ the classic.
ಹ್ಞೂ ಹ್ಞೂ
ಮತ್ತು ಅದೆಲ್ಲರಿಗೂ ಗೊತ್ತು ಅದನ್ನು ಯಾರ ಮೇಲೆ ಅಂದರೆ ಯಾರನ್ನ ಪ್ರೊಜೆಕ್ಟ್ ಮಾಡಿ ಮಾಡಿದ್ದಾರೆ. ಆಮೇಲೆ ದೊರೆ.
ಹ್ಞೂ
ಸೊ ನಾನು ಮಾ ವರ್ಕ್ ಮಾಡಿ ಸಿನಿಮಾಗಳಿಗಿಂತ ಟು ಬಿ ಫ್ರ್ಯಾಂಕ್ ನನಗೆ ನೋಡೋ ಸಿನಿಮಾಗಳು ತುಂಬ ಹೆಲ್ಪ್ ಮಾಡಿದೆ ಸರ್. ಅಲ್ಲಿಂದ ಕಲ್ತಿದ್ದು ತುಂಬ ಜಾಸ್ತಿ ಇದೆ, ಸ್ಟಿಲ್ ಲರ್ನಿಂಗ್ ಜಾಸ್ತಿ ಇದೆ ಸರ್.
ಜಾಸ್ತಿ ಇದೆ. ಹ್ಞೂ ಹ್ಞೂ ಹ್ಞೂ
ಸೊ ಅದು ನನ್ನ ಮೇಲೆ ತುಂಬ ಇನ್ಫ್ಲೂಯೆನ್ಸ್ ಇದೆ.
ಹ್ಞೂ
ಸೊ ಇವ್ರುಗಳ ಜೊತೆ ಎಲ್ಲ ಕೆಲಸ ಮಾಡಿದ್ದಕ್ಕೆ ಒಂದು ಫಾರ್ಚೂನ್ ಅನ್ಕೋತೀನಿ, ಅವ್ರಿಗೆ thanks ಹೇಳ್ತೀನಿ. ಸೊ ಅದ್ರ ಬಗ್ಗೆ ಏನೋ ಮಾತಾಡೋದು ಬೇಡ ಸರ್, ಅದು ಅವ್ರುಗಳಿಗೆ ಅರ್ಥ ಆಗಿಬಿಡುತ್ತೆ.
ಹ್ಞೂ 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 ನೀವು ಇದನ್ನು ಒಂದು ವೆಬ್ ಸೀರೀಸ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅದೇ ಒಂದು ಫಾರ್ಮ್ಯಾಟಲ್ಲಿ ಒಂದು ರೀತಿಯಲ್ಲಿ ವೆಬ್ ಸೀರೀಸ್ ನೋಡಿದ ಹಾಗೆ ಆಗುತ್ತೆ ಇದನ್ನು ಓದ್ತಾ ಇದ್ದರೆ. ಅದು ಅಂದರೆ ಒಂದು ಹೊಸ ಫಾರ್ಮ್ಯಾಟಲ್ಲಿ ಬರ್ಕೊಂಡು ಹೋಗಿದ್ದೀರ. ವೆಬ್ ಸೀರೀಸ್ ವಿಚಾರಕ್ಕೆ ಬಂದರೆ ಇವತ್ತು ನಮಗೆ ನೆರೆಹೊರೆ ಮತ್ತೆ ಅದೇ ಸಮಸ್ಯೆ ಬರುತ್ತೆ. ಬೇರೆ ಕಡೆ ಆಗ್ತಿರುವಂಥ ಅದಕ್ಕೆ ಪ್ರೋತ್ಸಾಹ ಸಿಗ್ತಾ ಇರೋದು ನಾವು ಕೂಡ ಅದನ್ನೇ ಹುಡುಕಿ ನೋಡೋ ನಂಗೆ ನೋಡೋ ರೀತಿನಲ್ಲಾಗಿದೆ. ಕನ್ನಡದಲ್ಲಿ ಯಾಕೆ ಒಂದು ಓ ಟಿ ಟಿ ಪ್ಲಾಟ್ಫಾರ್ಮು ಸರಿಯಾದ ರೀತಿಯಲ್ಲಿ ಇನ್ನೂ ಫಾರ್ಮ್ಯಾಟ್ ಆಗಿಲ್ಲ?
ತುಂಬ ದೊಡ್ಡ ಕ್ವಶನ್ ಸರ್, ನನಗಷ್ಟು ನಿಜವಾಗ್ಲೂ ಗೊತ್ತಿಲ್ಲ ಅದು ಹೇಳೋದ್ರ ಬಗ್ಗೆ.
ಹ್ಞೂ
ಬಟ್ ಖಂಡಿತ ಆಗುತ್ತೆ ಸರ್, ಖಂಡಿತ ಆಗುತ್ತೆ. ಆಮೇಲೆ ಕನ್ಸ್ಯೂಮಿಂಗ್ ನಾವೇ ಸರ್. Karnataka, ಬ್ಯಾಂಗ್ಳೂರು ನಿಮಗೆ ಹಂಗೆ ನೋಡಿದ್ರೆ ನೆಟ್ಫ್ಲಿಕ್ಸ್ ಆಗಲಿ, ಹಾಟ್ಸ್ಟಾರ್ ಆಗಲಿ, ಸೋನಿ ಲಿವ್ ಆಗಲಿ, ನಾವೇ ಜಾಸ್ತಿ ನೋಡ್ತಿರೋದು.
ಹ್ಞೂ ಹ್ಞೂ ಜಾಸ್ತಿ ನೋಡೋದು.
ನಿಮಗೆ ಅವರು ಅವರು ಆ್ಯಕ್ಚುಲಿ ರೇಷಿಯೋಸೇ ಬಿಟ್ಟಿದ್ದಾರೆ, ಕನ್ಸ್ಯೂಮ್ ಮಾಡ್ತಿರೋದು ನಾವೇ.
ಹೌದು ಹೌದು.
ಬಟ್ ಖಂಡಿತ ಆಗುತ್ತೆ ಸರ್.
ಹಾಂ ಹಾಂ ಹಾಂ
ಮೇ ಬಿ ಅದು ಟೈಮ್ ಕಾಯ್ತಾ ಇದೆ ಅಂದ್ಕೊಳ್ಳೋಣ, ಬಟ್ ಖಂಡಿತ ಬರುತ್ತೆ ಸರ್.
ಹಾಂ ಹಾಂ ಹಾಂ
ವೆಬ್ ಸೀರೀಸ್ ಕನ್ನಡದಲ್ಲಿ ಬಂದೇ ಬರುತ್ತೆ, ತುಂಬ ದೊಡ್ಡ ಮಟ್ಟಕ್ಕೆ ಬರುತ್ತೆ. ಮೇ ಬಿ ಲೇಟಾಗಿ ಬಂದರೂ ಅತ್ಯದ್ಭುತವಾಗಿ ಬರುತ್ತೆ, ಆ ನಂಬಿಕೆ ಇದೆ ಸರ್.
ಹ್ಞೂ ಹ್ಞೂ
ಮತ್ತು ಇನ್ನೊಂದು, ನಮ್ಮಲ್ಲಿ ಕತೆ ತುಂಬ ಜಾಸ್ತಿ ಇದೆ ಸರ್ ಹೇಳೋದಕ್ಕೆ, ಇನ್ನೂ ಎಕ್ಸ್ಪೋಸ್ ಆಗಿಲ್ಲ ಅಷ್ಟೊಂದು.
ಹ್ಞೂ ಹ್ಞೂ ಹ್ಞೂ
ನೀವು ಸುಮ್ಮನೆ ಹಾಗೆ ನೋಡ್ತಾ ಹೋಗಿ ಸರ್, ಸುಮ್ಮನೆ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಅಂದರೆ ಈಗ ನಾನು ಒಂದಷ್ಟು ಪ್ಲ್ಯಾಟ್ಫಾರ್ಮ್ ಹತ್ರ ಡಿಸ್ಕಸ್ ಮಾಡಿದ್ದೆ, ಸುಮ್ಮನೆ ಸುಧಾಮೂರ್ತಿ ಮೇಡಮ್ BIOPIC ತೊಗೊಳ್ಳಿ, ಸೊ ಲ ಪಿ ಲಂಕೇಶ್ವರ್ BIOPIC ತೊಗೊಳ್ಳಿ, ಎಚ್ ಡಿ ದೇವೇಗೌಡ BIOPIC ತೊಗೊಳ್ಳಿ, ರಾಮಕೃಷ್ಣ ಹೆಗಡೆಯವ್ರ BIOPIC ತೊಗೊಳ್ಳಿ.
ಹ್ಞೂ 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 ಹೌದು.
ಯಾರು BIOPIC ಬೇಕು ಸರ್ ನಿಮಗೆ?
ನಿಮಗೆ ಒಂದು ಸಾವಿರಕ್ಕಿಂತ ಹೆಚ್ಚು ಸಿಕ್ಬೋದು ನನ್ನ ಲೆಕ್ಕದಲ್ಲಿ.
ಎಷ್ಟು ಜನ ಕೇಳ್ತಾರೆ ಸರ್? ಹಾಂ ಹೇಳಿ.
ಸುಮ್ಮನೆ ಕೂತ್ಕೊಂಡು ಬರಿತಾ ಹೋದರೆ ಸಾವಿರಕ್ಕಿಂತ ಹೆಚ್ಚು ಸಿಕ್ಬೋದು.
ಅದೆಲ್ಲ ನಮ್ಮದೇ ಆಸ್ತಿ ಅಲ್ವಾ ಸರ್, ಕನ್ನಡಿಗರ ಆಸ್ತಿ ಅದು, ನಾವೇ ಮಾಡಬೇಕು.
ಹೌದು
ನನಗಿಂತ ಜಾಸ್ತಿ ನೀವು ಜರ್ನಲಿಸಮ್ ಮುಗಿಸಿದ್ದೀರಾ, ಎಂತೆಂಥ ಕತೆಗಳಿದೆ, ಎಂತೆಂಥ ಸ್ಕ್ಯಾಮ್ಗಳಿದೆ ಸರ್ ನಿಮಗೆ, ಎಂತೆಂಥ ಸ್ಕ್ಯಾಮ್ಗಳು ನಡೆದ್ಬಿಟ್ಟಿದೆ ಇಲ್ಲಿ.
ಹೌದು.
ಆ ಸ್ಕ್ಯಾಮ್ಗಳೆಲ್ಲ ಆಮೇಲೆ ಆ್ಯಕ್ಚುಲಿ ಅದು ಇಂಟ್ರೆಸ್ಟಿಂಗ್ ಆಗಿರುತ್ತಲ್ಲ ಸರ್ ನೋಡೋದಕ್ಕೂ ಕೂಡ.
ಹ್ಞೂ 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 ಹೌದು.
ಸೊ ಲೈಕ್ ನಿಮ್ಗೆ ಆ ಟೈಮಲ್ಲಿ ನನಗಿಂತ ನೀವು ತುಂಬ ಹತ್ರದಿಂದ ನೋಡಿರ್ತೀರ, because ನಾವಾಗ ಹುಟ್ಟೇ ಇರಲಿಲ್ಲ ಸರ್.
ಹಾಂ ಹೌದು.
ಇಪ್ಪತ್ತೊಂದು ತಿಂಗಳು ಎಮರ್ಜೆನ್ಸಿ ಸರ್. ಸೊ ಅದೆಂಥ ಕತೆ ಆ್ಯಕ್ಚುಲಿ, ಅದು ಹಂಡ್ರೆಡ್ ಪರ್ಸೆಂಟ್ Karnataka ಆ್ಯಂಗಲಲ್ಲಿ ಯಾರೂ ಎಕ್ಸ್ಪೋಸೇ ಮಾಡಿಲ್ಲ. ಆ ಕತೆನೂ ನಾವು ಹೇಳ್ಬೋದು.
ಹ್ಞೂ ಹ್ಞೂ ಹೌದು.
ವೀರಪ್ಪನವ್ರ ಕತೆ, ಹಾಂ ಹಂಗೆ ಆ್ಯಕ್ಚುಲಿ ಯಾರು ಮಾ ಎಲ್ಲರೂ ಹೇಳಿದ್ದಾರೆ, ಯಾರು ಮಹದೇಶ್ವರ ಬೆಟ್ಟದ ಪರ್ಸ್ಪೆಕ್ಟಿವಲ್ಲಿ ಯಾರೂ ಹೇಳಿಲ್ವಲ್ಲ, ಆ ಕಾಡಿನ ಪರ್ಸ್ಪೆಕ್ಟಿವಲ್ಲಿ ಯಾರೂ ಹೇಳಿಲ್ವಲ್ಲ.
ಹಾಂ ಹ್ಞೂ ಹ್ಞೂ ಹಾಂ
ಹಾಂ ಸೊ ಅದಿದೆಯಲ್ಲ ಸರ್ ಒಂದು ಥಿಯರಿ. ನಮಗೆ ರಾಮ, ನನಗೆ ರಾಮ ತುಂಬ ಇಷ್ಟ ಸರ್. ಅದೇ ರೀತಿ ಲಂಕೆಯಲ್ಲಿದ್ದವ್ರಿಗೆ ರಾವಣ ತುಂಬ ಇಷ್ಟ ಸರ್.
ಹೌದು
ಅವ್ರ ಭಾವನೆಗಳಿಗೂ ನಾವು ಧಕ್ಕೆ ತರೋ ಹಾಗಿಲ್ಲ ಅಲ್ವಾ.
ಹೌದು ಹೌದು ಹೌದು.
ಸೊ ಅದಿದೆಯಲ್ಲ ಸರ್ ಸಂಸ್ಕಾರ, ಅದನ್ನೇ ತಾನೇ ಹೇಳೋದು, ನೀನು ನಿಮ್ಮನ್ನವ್ರನ್ನ ಪ್ರೀತಿಸು, ಹಾಗಂತ ಬೇರೆಯವ್ರನ್ನ ದ್ವೇಷಿಸಬೇಡ, ಅದೆಲ್ಲ ಸರ್.
ಹ್ಞೂ ಹ್ಞೂ
ಅದೇ ರೀತಿ Karnatakaದ ಆಸ್ತಿನೇ ಸರ್, ಖಂಡಿತ ಬರುತ್ತವೆಲ್ಲ, ಆದಷ್ಟು ಬೇಗ ಬರಬೇಕು ಸರ್. ಅದು ನನಗೂ ಇದೆ, ಹಂಗಂತೇಳಿ ತುಂಬ ಟೈಮು ತೊಗೊಳಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರೋ ದೊಡ್ಡವರೊಬ್ರು ಕೈ ಇಟ್ಟರೆ ಅಂದ್ಕೊಂಡ್ರೆ ಆಗ್ಬಿಡುತ್ತೆ ಸರ್, ಆಗುತ್ತೆ.
ಬಾಲಿವುಡ್ನಲ್ಲಂತೂ ನಿಮಗೆ ಬಿಗ್ ಸ್ಕ್ರೀನಲ್ಲೇ ನಾವು ಹೆಸರೇ ಕೇಳಿರದೇ ಇರುವಂಥ ಸೆಲೆಬ್ರಿಟಿಗಳ ಬಗ್ಗೆ ಎಷ್ಟೋ ಜನ ಎಲೆಮರೆ ಕಾಯಿ ಅಂತೀವಲ್ಲ, ಆ ಥರದವ್ರ ಬಗ್ಗೆ ಎಲ್ಲ BIOPIC ಮಾಡ್ತಾರೆ, ಗೆಲ್ತಾರೆ. ನಮ್ಮಲ್ಲಿ ಇಷ್ಟೊಂದು ಇಟ್ಕೊಂಡು ಇನ್ನೂ ಸರಿಯಾದ ಒಂದು BIOPIC ಬಂದಿಲ್ಲ. ಇವರು ವಿಜಯಾನಂದ ಒಂದು ಮಾಡಿದ್ರಲ್ಲ, ಅದೊಂದು ಬಿಟ್ಟರೆ ನಮ್ಗೆ ಆ ರೀತಿ ಯಾವುದೂ ಬಂದಿಲ್ಲ. ಈ ಕಲ್ಪನಾ ಜೀವನನ ಇಟ್ಕೊಂಡು ಅಭಿನೇತ್ರಿ ಅಂತ ಒಂದು ಸಿನಿಮಾ ಮಾಡಿದ್ರು, ಅದು ಸಾಕಷ್ಟು ವಿವಾದ ಆಯ್ತೆ ಹೊರತುನು ವೀಕ್ಷಕರಿಗೇನು ಸಮಾಧಾನ ಆಗಲಿಲ್ಲ.
ಹಾಂ ಸರ್,
ನಾವು ನಮ್ಮ ವಾಹಿನಿಯಲ್ಲಿ ಇನ್ನೇನು ನಾಲ್ಕು ವರ್ಷಕ್ಕೆ ರಾಜ್ಕುಮಾರ್ ಅವರ ಜನ್ಮ ಶತಮಾನೋತ್ಸವ ಬರುತ್ತೆ. ರಾಜ್ಕುಮಾರ್ ಅವರ ಜೀವನಕ್ಕಿಂತ ಬೇಕಾ BIOPIC ಮಾಡೋದಕ್ಕೆ?
<laughs> ಅದು ಅದೊಂಥರ ಬೇರೆ ಸರ್, ಅವ್ರು ಸಂತರು ಸರ್ ಅಷ್ಟೇ.
ಹಾಂ
ನಾನು ಇದು ನೀವು BIOPIC ಅಂದ್ರಲ್ಲ ಸರ್, ನಾನು ಯಾರ ಹತ್ರನೂ ಮಾತಾಡಬೇಕಾದ್ರೆ ಹೇಳಿದ್ದು ಸರ್, ಸರ್ ಕನಕದಾಸ BIOPIC ಅಲ್ಲ ಸರ್, ಪುರಂದರದಾಸ BIOPIC ಅಲ್ಲ ಸರ್.
ಹ್ಞೂ ಹ್ಞೂ ಹಾಂ ಹೌದು.
ಇವತ್ತಿಗೂ ನಿಮಗೆ ಶ್ರೀಕೃಷ್ಣ ದೇವರಾಯ ಅಂದರೆ ಅದು ಅಣ್ಣವರೇ.
ಹಾಂ ಹ್ಞೂ
ಆ್ಯಕ್ಚುಲಿ ಒರಿಜಿನಲ್ ನೀವು ಶ್ರೀಕೃಷ್ಣ ದೇವರಾಯನ್ನ ನೀವು ಪುಸ್ತಕದಲ್ಲಿ ಯಾರು ರಿಸರ್ಚ್ ಮಾಡಿ ಓದಿದ್ರೆ ಅವ್ರು ಕುಬ್ಜರು, ಮತ್ತು ಅವ್ರು ತುಂಬ ಕಪ್ಪಗಿರ್ತಾರೆ ನೋಡೋದಕ್ಕೆ, Because ಆ ವೆದರ್ಗೆ ಅಲ್ಲಿರೋದ್ರಿಂದ ಅವ್ರು ಹಂಗೆ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಬಟ್ ನಮಗಿಲ್ಲಿ ಬರ್ತಾರೋದು ಯಾರು?
ಹಾಂ ಹಾಂ ಹೌದು.
ಅಣ್ಣವ್ರು ಬರ್ತಿದ್ದಾರೆ, ತಾಟಿಲಿಂಗ್ ಥರ ಇರ್ತಾರೆ ಅಣ್ಣವರು. ಸೊ ಅವ್ರು ಬರ್ತಾರೆ ಅಣ್ಣವರು ಅಂದರೆ ಒಂದು ಒಂದು ಸ್ಟ್ರಾಂಗೆಸ್ಟ್ ಇಮೇಜ್ನ ಕ್ರಾಸ್ ಮಾಡೋ ಪವರ್ ಅವ್ರಿಗಿತ್ತು ಸರ್.
ಹ್ಞೂ ಹ್ಞೂ
ಸೊ ಅವಾಗ ಆಗಿದೆ ಬರುತ್ತೆ ಸರ್. ಅಂದರೆ ಗೊತ್ತಿಲ್ಲ ಸರ್, ಅದೊಂಥರ ನಾವು ಆಮೇಲೆ ಆಮೇಲೆ ನೀವೇ ಮತ್ತೆ ಕಂಪ್ಲೇಂಟ್ ಮಾಡ್ತೀರಾ, ಇಷ್ಟೊಂದು ಬಯೋಪಿಕ್ಗಳ ಅವಶ್ಯಕತೆ ಇತ್ತ, ಬಯೋಪಿಕ್ನ ಮಾಡ್ತಿದ್ದಾರೆ, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಎಂಟರ್ಟೈನ್ಮೆಂಟ್ ಯಾರೂ ಮಾಡ್ತಿಲ್ಲ ಅಂತ.
ಹ್ಞೂ ಹ್ಞೂ ಇಲ್ಲ, ಅದರಲ್ಲಿ ಎಂಟರ್ಟೈನ್ಮೆಂಟ್ ಇರುತ್ತಲ್ಲ.
ಆ ಮಿಕ್ಸಿಂಗ್ ಥಿಂಗ್ಸ್ ಅಷ್ಟೇ. ಹಾಂ, ಖಂಡಿತ ಇರುತ್ತೆ ಸರ್, ಖಂಡಿತ ಇರುತ್ತೆ.
ಹ್ಞೂ ಮತ್ತೆ ನಿಮಗೆ ಒಂದು ಸಿನಿಮಾ ಅಂದರೆ ಏನು, ಮುಂಚೆ ಎಲ್ಲ ಒಂದು ಕಾಮಿಡಿ ಟ್ರ್ಯಾಕ್ ಹೋಗಬೇಕು, ಒಂದು ಫ್ಯಾಮಿಲಿ ಟ್ರ್ಯಾಕ್ ಹೋಗಬೇಕು, ಜೊತೆಯಲ್ಲಿ ಒಂದಿಷ್ಟು ಹೊಡೆದಾಟದ ಟ್ರ್ಯಾಕ್ ಹೋಗಬೇಕು. ನಾವೆಲ್ಲ ಸಿನಿಮಾ ನೋಡ್ತಾ ಇದ್ದೆ ಕಪ್ಪು ಬಿಳುಪು ಯುಗದಲ್ಲಿ. Yash ಬಾಕ್ಸಿಂಗ್ ಇದೆ, ಫೈಟಿಂಗಿಗೆ ನಾವು ಬಾಕ್ಸಿಂಗ್ ಅಂತ ಇದ್ದು, ಎಷ್ಟು ಬಾಕ್ಸಿಂಗ್ ಇದೆ, ಎಷ್ಟು ಕ್ಲಬ್ ಡ್ಯಾನ್ಸ್ ಇದೆ, ಒಂದು ಎರಡೆರಡು ಮೂರು ಮೂರು ಇದೆ ಅಂದರೆ ಸಾಕು, ಪೈಸಾ ವಸೂಲು, ಸಿನಿಮಾಗೆ ಹೋಗ್ತಾ ಇದ್ದು.
ಹ್ಞೂ ಹಾಂ ಸರ್, ಖಂಡಿತ ಸರ್.
ಹಾಗೆ ನಿಮಗೆ ಇತ್ತೀಚೆಗೆ ನಾವು ಹನೀಫ್ ಅವರು ಬರೆದಿರುವ ಒಂದು ಕೆಂಪರಾಜ ಅರಸ್ ಅವರ ಬಗ್ಗೆ ಒಂದು ಕಿರು ಪುಸ್ತಕ, ಅದನ್ನು ಇಟ್ಕೊಂಡು ಐದು ಸಂಚಿಕೆ ಮಾಡಿದ್ದೀವಿ. ಕೆಂಪರಾಜ ಅರಸ್ ಅವರ ಸಾಹಸ ನೋಡಿದ್ರೆ ಅವರು ಒಂದು ಅರಸು ಮನತದ ಮನೆತನದಲ್ಲಿ ಹುಟ್ಟಿದವರು, ಆ ಕಂಫರ್ಟ್ಸ್ನೆಲ್ಲ ಬಿಟ್ಟು ಒಂದು ಲವ್ ಮ್ಯಾರೇಜ್ ಮಾಡಿಕೊಂಡು, ರಾಜ್ಕುಮಾರಿನ ಮದುವೆ ಆಗೋ ಅವಕಾಶ ಇತ್ತು ಅವರಿಗೆ, ಅವರು ಲವ್ ಮ್ಯಾರೇಜ್ ಮಾಡಿಕೊಂಡು ಆ ಒಂದು ಜೀವನ ನಿರ್ವಹಣೆಗೋಸ್ಕರ ಸಿನಿಮಾನ ಆರಿಸ್ಕೊಂಡು ಮುಂಬೈಗೆ ಹೋಗಿ ಎರಡು ಸಾರಿ ಹೋಗ್ತಾರೆ.
ಹ್ಞೂ ನೋಡಿ ಸರ್,
ಹೋಗಿ ಅಲ್ಲಿ ಅವಮಾನಗಳನ್ನು ಸಹಿಸಿ ಆಮೇಲೆ ಇಲ್ಲಿ ಬಂದು ಅವರೇ ಸಿನಿಮಾ ಮಾಡಿ. ಕೆಂಪರಾಜ ಅರಸ್ ಯಾರು ಎಂತೆಂಥವ್ರು ಇದ್ದಾರೆ, ಅವರು ಪುಟ್ಟಣ್ಣ ಇದ್ದಾರೆ, ಪಂತುಲು ಇದ್ದಾರೆ, ಇನ್ನೊಬ್ರು ಇದ್ದಾರೆ, ಮತ್ತೊಬ್ರು ಇದ್ದಾರೆ, ನಾವು ಹೇಳ್ತೀವಿ ಇಲ್ಲ ಅಂತಲ್ಲ, ಅವರೆಲ್ಲರೂ ಸ್ವಲ್ಪ ಕಂಫರ್ಟ್ ಝೋನಿಗೆ ಬಂದ ಮೇಲೆ ಮಾಡಿರೋದು. ಆದರೆ ಕೆಂಪರಾಜ ಅರಸ್ ಅವರು ಮಾಡಿದಾಗ ಕ ಮೊದಲನೇ ಬಾರಿ ಅವರು ಬೈಲಿಂಗ್ಯುಯಲ್ ಮಾಡಿದ್ದು, ಕನ್ನಡ ಹಾಗೂ ತಮಿಳಿನಲ್ಲಿ ಒಂದು ಸಿನಿಮಾನ ಏಕಕಾಲಕ್ಕೆ ಮಾಡಿದ್ದು ಅವರೇ ಮೊದಲನೇ ಬಾರಿ ಮಾಡಿದ್ದು. ಅವರ ಜೀವನ ಕೂಡ ಒಂದು BIOPIC ಮಾಡ್ಬೋದು, ಅಷ್ಟು ವರ್ಣಮಯವಾಗಿದೆ ಅದು. ಇಂಥದ್ದೆಲ್ಲ ಪ್ರಯತ್ನಗಳು ನಮ್ಮಲ್ಲಿ ನಡಿಬೇಕು. ನೀವು ಹೇಳ್ದಂಗೆ ನಾವು ಆಶಾವಾದಿಗಳಾಗಿರೋಣ. ಯಾಕೆಂದರೆ ಒಂದು ದ್ರವ್ಯ ಅಂತೂ ಅಲ್ಲಿದೆ, ಯಾರೋ ಒಬ್ಬರು ಅದನ್ನು ತಗೋಬೋದು. ಈ ನಿಧಿ ಇದ್ದಾಗೆ ಸರ್, ಅದು ಎಲ್ರಿಗೂ ಸಿಗೋದಿಲ್ವಂತೆ, ಅದು ಯಾರಿಗೋ ಒಬ್ಬನಿಗೆ ಅಂತ ಬರೆದಿಟ್ಟಿರುತ್ತೆ, ಅವನಿಗೆ ಸಿಕ್ಕೋದು, ಅವನಿಗೆ ಅದು ದಕ್ಕೋದು ಅಂತ.
ಖಂಡಿತ ಸರ್. ಸರ್ ನಿಮಗೆ ನಾವು ಅನಿಲ್ ಕುಂಬ್ಳೆ ಕನ್ನಡ ಮಾತಾಡೋದು ತುಂಬ ಸಂತೋಷ ಪಡ್ತೀವಿ, ವೆಂಕಟೇಶ್ ಪ್ರಸಾದ್ ಕನ್ನಡ ಮಾತಾಡೋದು ಸಂತೋಷ ಪಡ್ತೀವಿ.
ಹಾಗೆ ಹೌದು. ಹ್ಞೂ
ಯಾಕೆ ಅವ್ರ BIOPIC ಯಾರು ಮಾಡಲ್ಲ?
ಹ್ಞೂ
ನಾವು ತುಂಬ ಸಂತೋಷ ಪಡ್ತೀವಿ, ಕಮೆಂಟ್ ಹಾಕೋತೀವಿ, ನೋಡಿದ್ರೆ ನಮ್ಮ ಕನ್ನಡಿಗ ಹಾಗೆ ಹೀಗೆ ಅಂತ.
ಹೌದು ಹೌದು ಹೌದು.
ಯಾಕೆ ನಾವು ಅವ್ರ BIOPIC ಟಚ್ ಮಾಡಲ್ಲ? ಎಷ್ಟು ಜನ ಪ್ಲೇಯರ್ಸ್ ಬೇಕು sir, football players? P T Usha ಸೊ ಯಾಕೆ ನಾವು ಮಾಡೋಕ್ಕೋಗಲ್ಲ, ಯಾಕೆ ಅವ್ರ ಪಾಯಿಂಟೇ ಟಚ್ ಮಾಡೋಕ್ಕೋಗಲ್ಲ ಸರ್?
ಹ್ಞೂ
ಇನ್ನೊಂದು ಕೇಳ್ತೀನಿ ಸರ್, ಆ್ಯಕ್ಚುಲಿ ಇನ್ ಜನರಲ್ ಆಗಿ ಅಂದ್ಕೊಳ್ಳಿ, ನಮಗೆ ಸ್ಕೂಲಲ್ಲಿ ಒಂದು ಹೇಳ್ಕೊಟ್ಟಿದ್ರು ಸರ್, ವಿವೇಕಾನಂದ ಅಂದರೆ ಚಿಕಾಗೋದಲ್ಲಿ the brothers and sisters of America ಅಂತ ಹೇಳಿದ್ರು, ಅದರಿಂದ ನಿಮಗೆಲ್ಲ ಗೊತ್ತಾಗೋಯ್ತು ಹಾಗೆ ಹೇಗೆ ಅಂತ ಹೇಳಿದ್ರು. ವಿವೇಕಾನಂದ ಒಬ್ಬರು ಸಂತ ಸರ್, ಅವ್ರನ್ನ ಚಿಕಾಗೋಗೆ ಯಾರು ಸರ್ ಕಳಿಸಿದ್ದು ಆ್ಯಕ್ಚುಲಿ? ಅದನ್ನು ನೀವು ಕೇಳಿ ಸರ್, ಯಾರು ಹೇಳಿ ನೋಡೋಣ ಸರ್. ಚಿಕಾಗೋ ಹೋಗೋದಕ್ಕೆ ಇಬ್ಬರು ರಾಜರ ಕಾರಣ ಇದ್ದಾರೆ ಸರ್. ಅದರಲ್ಲಿ ನಮ್ಮ ಮೈಸೂರು ಮಹಾರಾಜರು ಒಬ್ಬರು ಕಾರಣ. ಇದು ತುಂಬ ಜನಕ್ಕೆ ಗೊತ್ತಿಲ್ಲ ಸರ್, ಅವ್ರದ್ರಲ್ಲೇ ಅವ್ರ ಶಿಷ್ಯನೇ ಬರೆದಿರೋ ಪುಸ್ತಕದಲ್ಲಿದೆ. ವಿವೇಕಾನಂದರು ಚಿಕಾಗೋ ಹೋದ್ಮೇಲೆ ಅವ್ರ ಅನುಭವನ ಲೆಟ್ರಲ್ಲಿ ಬರೆದಿದ್ದಾರೆ. ಮೈಸೂರು ಸಂಸ್ಥಾನದಲ್ಲಿದೆ ಲೆಟ್ರ್, ಐದು ಪುಟ ಲೆಟ್ರ್ ಅದು. ಅದ್ರಲ್ಲಿ ಅವ್ರು ಬರೀತಾರೆ, ರಾಜರಲ್ಲೇ ರಾಜ, ಸರ್ವಶ್ರೇಷ್ಠ ರಾಜ ಮೈಸೂರು ಮಹಾರಾಜ ಅಂತ ಬರೆದಿದ್ದಾರೆ ವಿವೇಕಾನಂದರು.
ಅವ್ರದ್ದು BIOPIC ಬಂದಿಲ್ಲ ಇನ್ನು.
ಹ್ಞೂ, ಅಲ್ಲ ಅದು ಅದು ಆ್ಯಕ್ಚುಲಿ ನೋಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರಾಗಲಿ, ಜಯಚಾಮರಾಜೇಂದ್ರ ಒಡೆಯರಾಗಲಿ,
ರಣಧೀರ್ ಕಂಠೀರವ, ನರಸರಾಜ ಒಡೆಯರ್ ಒಂದು ಬಂದಿದೆ,
ಅದು ದೇವ್ರು ಮುಟ್ಬಿಟ್ರು ಸರ್, ಅಣ್ಣವ್ರು ಮುಟ್ಟಿದ್ದದು. ಸೊ ಇದೇ ತಗೊಳ್ಳಿ ಸರ್, ವಿವೇಕಾನಂದರು ಲೆಟರ್ ಬರೆದಿದ್ದಾರೆ, ವಿವೇಕಾನಂದರು ಮೈಸೂರು ಸಾಮ್ರಾಜ್ಯಕ್ಕೆ ಬಂದು ಹೋಗಿದ್ದಾರೆ. ಸೊ ಒಬ್ಬ ಸಂತ ಅಲ್ಲಿಗೆ ಹೋದ ಅನ್ನೋದನ್ನ ಅದನ್ನ ಯಾರು ನಿಮ್ಗೆ ಅಂದ್ರೆ ಯಾರು ತಿಳ್ಕೊಳ್ಳೋಕ್ಕೂ ರೆಡಿ ಇಲ್ಲ. ಎಲ್ಲರೂ ಏನಂದ್ರೆ ವಿವೇಕಾನಂದ ಫೋಟೋ, ಇತ್ತೀಚೆಗೆ ಕಡ್ಡಿ ಹಿಡ್ಕೊಳ್ಳೋದು ಒಂದು ಫೋಟೋ ಒಂದು ಮಾಡಿರ್ತಾರೆ, ಅದು ಬಿಟ್ಟರೆ ಪೇಟ ಸುತ್ಕೊಂಡು ಯಾರು ಇಲ್ಲಿ ಮೈಸೂರು ಸಂಸ್ಥಾನಕ್ಕೆ ಬಂದಿದ್ದು ಯಾರು ಮಾತಾಡಲ್ಲ. ಸೊ ಅದು ಯಾರು ತಿಳ್ ಅಂದ್ರೆ ಆ ಡೀಟೇಲಿಂಗ್ ಯಾರು ಹೋಗಲ್ಲ. ಅದು ತಿಳ್ಕೊಂಡಾಗ ತುಂಬ ಕತೆಗಳಿವೆ ಸರ್, ಹೇಳ ಹೇಳ್ದಿರೋ ಕತೆಗಳು. ಸೊ ಅದು ಹೇಳಿದ್ರೆ ಅದು ಬೇರೆ ಥರ ಆಗುತ್ತೆ ಅಷ್ಟೇ.
ನೀವು ಈ ಪುಸ್ತಕಗಳ ಒಂದು Audio ಫಾರ್ಮ್ಯಾಟ್ ಬಗ್ಗೆ ಮಾತಾಡ್ತಾ ಇದ್ರಿ, ಅದ್ರ ಬಗ್ಗೆ ಹೇಳಿ.
ಖಂಡಿತ ಸರ್. ಸರ್ ಈಗ Audio ಫಾರ್ಮೆಟ್, ಇದು Audio ಬಿಡಬೇಕು ಅಂತ ಪ್ಲಾನ್ ಇದೆ ಸರ್. ಫಸ್ಟ್ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಆದಮೇಲೆ. ಸೊ Audio ಫಾರ್ಮ್ಯಾಟ್ ಅಂದರೆ ಅದು ಇನ್ನೂ ಅಷ್ಟು ನಂಗೆ ಕ್ಲಾರಿಟಿ ಇಲ್ಲ ಸರ್, because ಅಲ್ಲಿ ಒಂದಷ್ಟು ಕನ್ಫ್ಯೂಷನ್ಸ್ ಇದೆ. ಅಗೈನ್ ಅದು ಪೇ ಮಾಡಿ ಆಡಿಯನ್ಸ್ ಕೇಳಿಸ್ಕೋಬೇಕು ಅಥವಾ ಫ್ರೀನ ಮತ್ತೊಂದು ಮಗನ ಆ ಪ್ರಯತ್ನ ಇದೆ ಸರ್. ಫಸ್ಟ್ ಒಂದು ಕೆಲಸ ಆದಮೇಲೆ ಒಂದು ಖಂಡಿತ Audio ಬುಕ್ಕು ಬರುತ್ತೆ ಸರ್, because ಅವ್ನು ಹೇಗೆ ಬೇಕಾದ್ರೂ ಕನ್ಸ್ಯೂಮ್ ಮಾಡಲಿ ಸರ್, ನನಗೆ ಅದು ತಲುಪಬೇಕು ಕತೆ ಅಷ್ಟೇ. ಅದನ್ನು ತಲುಪಿಸೋದು ನಮ್ಮ ಕರ್ತವ್ಯ. ಸೊ ಅದು ತಲುಪಬೇಕು ಸರ್ ಕತೆ ಅಷ್ಟೇ.
ಇದನ್ನು ವೆಬ್ ಸೀರೀಸ್ ಯಾವಾಗ ಮಾಡ್ತೀರಿ
ಸರ್? ಎರಡು ಪ್ಲಾಟ್ಫಾರ್ಮ್ ಜೊತೆ ಮಾತುಕತೆ ನಡೀತಾ ಇದೆ ಸರ್. ಸೊ ಇಂಗ್ಲೀಷ್ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ನಂಗೆ ತುಂಬ ಹೆಲ್ಪ್ ಆಗುತ್ತೆ, ಖಂಡಿತ ಆಗುತ್ತೆ ಸರ್. ಆಮೇಲೆ ಈ ಕತೆಗೆ ಆ ವ್ಯಾಲ್ಯೂ ಇದೆ ಸರ್, ಬಂದೇ ಬರ್ತಾರೆ. ಮತ್ತು ಈ ಕತೆಗೆ ಈಗ ಬೇರೆ ಮತ್ತೆ ಅವ್ರು ಮಾರ್ಕೆಟಿಗೆ ಬಂದಿದ್ದಾರೆ, ಇನ್ನೂ ಬೂಮ್ ಆಗುತ್ತೆ, ಆಗುತ್ತೆ ಸರ್ ಇದು ವೆಬ್ ಸೀರೀಸ್.
ಬಂದಿದ್ದಾರೆ, ಅಂದರೆ ಕನ್ನಡದಲ್ಲೇ ಮಾಡ್ತೀರಾ?
ಪ್ರಯತ್ನ ಮಾಡ್ತೀನಿ ಸರ್, ಯಾಕಂದರೆ ಅಲ್ಟಿಮೇಟ್ ಡಿಸಿಷನ್ ಹೋಲ್ಡರ್ ಅವರು ಸರ್.
ಹಾಂ ಹಾಂ.
ಸೊ ಬಟ್ ಒಬ್ಬ ಕನ್ನಡಿಗ ಮಾಡ್ದಂಗೆ ಇರುತ್ತೆ ಸರ್ ನೀವು ನೋಡಬೇಕಾದ್ರೆ.
ಆಮೇಲೆ ಈಗ ನೀವು ಯಾವುದನ್ನಾದರೂ ಯಾವ ಭಾಷೆಯಲ್ಲಿ ಬೇಕಾದರೂ ನೋಡ್ಬೋದಲ್ಲ, ಆ ಆಪ್ಷನ್ ಇದೆಯಲ್ಲ, ಆಪ್ಷನ್ ಇರೋದ್ರಿಂದ ಪ್ಯಾನ್ ಇಂಡಿಯಾ ಲೆಕ್ಕದಲ್ಲಿ ನಾವು
ತುಂಬ ತುಂಬ ಚೆನ್ನಾಗಿ ಡಬ್ಬಿಂಗ್ ಮಾಡೋರು ಇದ್ದಾರೆ ಸರ್, ಖಂಡಿತ ಆಗುತ್ತೆ.
ಮತ್ತು ಸಿನಿಮಾದಲ್ಲಿ ನಿಮ್ಮ ಮುಂದಿನ ಯೋಜನೆಗಳು ಏನಿದೆ
ಸರ್? ಈಗ ಒಂದು ಸಿನಿಮಾಗೆ, ಶಿವಣ್ಣವ್ರ ಸಿನಿಮಾಗೆ ವರ್ಕ್ ಮಾಡ್ತಾ ಇದ್ದೀನಿ ಸರ್, ರೈಟಿಂಗು ಪ್ಲಸ್ ಅಸೋಸಿಯೇಟಾಗಿ ವರ್ಕ್ ಮಾಡ್ತಾ ಇದ್ದೀನಿ, ಅದು ನಡೀತಾ ಇದೆ ಹೊಟ್ಟೆಪಾಡಿಗೋಸ್ಕರ. ಅದು ಬಿಟ್ಟು ಇನ್ನೊಂದು ಅಂದರೆ ಇದು ಟೂ ಅರ್ಲಿ ಟು ಟೆಲ್, ಇನ್ನೊಂದು ವೆಬ್ ಸೀರೀಸು ಇನ್ನೂ ಇನಿಷಿಯಲ್ ಸ್ಟೇಜಲ್ಲಿದೆ ಸರ್. ಅದು ತುಂಬ ಚಿಕ್ಕದಾಗಿ ಅದು ಯೂಟ್ಯೂಬಲ್ಲೇ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ, ತುಂಬ ಇನಿಷಿಯಲ್ ಸ್ಟೇಜಲ್ಲಿದೆ. ಸೊ ಅದು ನೋಡಬೇಕು, ಇಲ್ಲಾಂದರೆ ಅದು ಕೂಡ ಅದಕ್ಕೆ ನಾನು ನಿಮ್ಗೆ ಹೇಳಿದೆ ಹಾಗೇ ಆಗುತ್ತೆ ಕನ್ನಡದಲ್ಲಿ ವೆಬ್ ಸೀರೀಸ್ ಅಂತ. ಅದು ಯಾರು ಬೇಕಾದ್ರೂ ಮಾಡ್ಬೋದು, ಇನ್ನೊಬ್ರು ಮಾಡಿದ್ರೆ ತುಂಬ ಸಂತೋಷ ಸರ್, ಬಟ್ ಆಗಬೇಕು. ಬಟ್ ಕೆಲವ್ರದ್ದೇ ಅಂದರೆ ನಾವು ಪ್ಲಾಟ್ಫಾರ್ಮಿಗೆ ಕಾಯ್ದೆ ಯೂಟ್ಯೂಬಲ್ಲಿ ನಿಮಗೆ ಒಂದು ಅದ್ಭುತವಾದ ಪ್ರಯತ್ನ ನಡೆದಿರುತ್ತೆ ಸರ್. ಇವಾಗ ಏನು ನೀವು ಪಂಚಾಯತ್ ಅಂತೆಲ್ಲ ಅಮೆಜಾನ್ನಲ್ಲಿ ನೋಡಿರ್ತಾರೋ, ಅವರು ಟಿ ವಿ ಎಫ್ ಪ್ರೊಡಕ್ಷನ್ ಅಂತ ಫಸ್ಟ್ ಅವ್ರು ಯೂಟ್ಯೂಬಲ್ಲಿ ರಿಲೀಸ್ ಮಾಡ್ತಾರೆ.
ಕೋಟಾ ಫ್ಯಾಕ್ಟ್ರಿ ಅಂದ್ಬಿಟ್ಟು. ಅವ್ರು ಎಷ್ಟು ಸೆನ್ಸಿಬಲ್ ಆಗಿರ್ತಾರೆ ಅಂದರೆ, ಅವರೊಂದು ದೊಡ್ಡ ಇನ್ಸ್ಟಿಟ್ಯೂಟ್ ಹತ್ರ ಟೈಅಪ್ ಆಗಿ ಒಂದು I A S U P S C ಸಂಬಂಧಪಟ್ಟಿದ್ದ ಒಂದು ವೆಬ್ ಸೀರೀಸ್ ಮಾಡಿ ಒಂದು ಎಪಿಸೋಡ್ ರಿಲೀಸ್ ಮಾಡ್ತಾರೆ ನಿಮಗೆ ತರ್ಟಿ ಮಿನಿಟ್ಸ್.
ಹ್ಞೂ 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 ಹ್ಞೂ
ರಿಲೀಸ್ ಮಾಡಿ ಕೆಳಗಡೆ ಕಮೆಂಟ್ ಇರುತ್ತೆ, ಲಾಸ್ಟ್ ಎಪಿಸೋಡ್ ಫ್ರೀಸ್ ಮಾಡ್ಬೇಕಾದ್ರೆ ಹೇಳ್ತಾರೆ, ಇದು ಇಷ್ಟ ಆದರೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ ಬಂದರೆ ಸೆಕೆಂಡ್ ಪಾರ್ಟ್ ಬಿಡ್ತೀವಿ ಅಂತಾರೆ ಸರ್.
ಬಿಡ್ತೀವಿ ಅಂತಾರೆ
ಅವ್ರು most succeed T V F company sir, succeed company ಅದು.
ಹ್ಞೂ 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 ಹಾಂ
ಇವಾಗ ಅವ್ರು ಬೂಮಲ್ಲಿದ್ದಾರೆ. ಸೊ ಖಂಡಿತ ಕನ್ನಡದಲ್ಲಿ ಈ ಪ್ರಯತ್ನ ಮಾಡೋದು ಆಗುತ್ತೆ. ಇದೇ ಅಲ್ಲ ಸರ್, ಇದಕ್ಕಿಂತ ಇನ್ನೂ ಚೆನ್ನಾಗಿ ಮಾಡ್ಬೋದು. ನೀವು ಕತೆ ಹೇಳಿ ಸರ್, ಅವ್ನು ಹುಡ್ಕೊಂಬರ್ತಾನೆ.
ಹ್ಞೂ ಹಾಂ
ಯಾವುದೋ ಎಕ್ಸಾಂಪಲ್ ಸರ್, ನನ್ನ ಶಾರ್ಟ್ ಫಿಲಮೇ ಎಕ್ಸಾಂಪಲ್ ಹೇಳ್ತೀನಿ ಸರ್. ನಾನು ನಾನು ಗಂಗಾ ಅಂತ ಶಾರ್ಟ್ ಫಿಲ್ಮ್ ಮಾಡ್ತೀನಿ ಸರ್, ಅದು ನಾನು ಹೇಳಿದ್ದೀನಿ ಕೂಡ.
ಹ್ಞೂ ಹ್ಞೂ ಹೌದು, ಹಾಂ
ಸೊ ಅದು ಯಾರೂ ರಿಲೀಸ್ ಮಾಡೋಕ್ಕೆ ರೆಡಿ ಇರಲಿಲ್ಲ ಸರ್, ನಾನು ರಿಲೀಸ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಸ್ಟಿಲ್ ನನಗೆ ಆ್ಯಕ್ಚುಲಿ ನಾನು ಆ ಸಹೋದರ ವಾಹಿನಿಯಲ್ಲಿ ಇಂಟರ್ವ್ಯೂ ಕೊಟ್ಟ ಮೇಲೂ ಕೂಡ ನಂಗೆ ಮತ್ತೊಂದು ಯಾರೋ ಕಮೆಂಟ್ ಮಾಡಿದ್ದಾರೆ, ನಾನು ಆ ಇಂಟರ್ವ್ಯೂ ನೋಡಿದ್ಮೇಲೆ ನಿಮ್ಮ ಶಾರ್ಟ್ ಫಿಲ್ಮ್ ನೋಡೋದು ತುಂಬ ಇಷ್ಟ ಆಯ್ತು ನನಗೆ ಅಂತ.
ಹ್ಞೂ ಹಾಂ ಹಾಂ
ಸ್ಟಿಲ್ ರನ್ನಿಂಗಲ್ಲಿದೆ, ಅದು ಹೋಗ್ತಾನೆ ಇದೆ ಸರ್ ಫೇಸ್ಬುಕ್ಕಲ್ಲಿ. ಇವತ್ತಿಗೂ ಮೂವತ್ತೈದು ಮೂವತ್ತಾರು ಮಿಲಿಯನ್ ಕಂಟಿನ್ಯೂ ಹೋಗ್ತಾನೆ ಇದೆ.
ಹ್ಞೂ
ಸೊ Content ಅಷ್ಟೇ, ಅದು ತಲುಪಬೇಕು ಅವನಿಗೆ. ಮೇ ಬಿ ಕೆಲವು ಟೈಮ್ ಯೂಟ್ಯೂಬಲ್ಲಿ ಫ್ರೀಯಾಗಿ ಕೊಟ್ಟು ಆಮೇಲೆ ನಾವೇನಾದ್ರು ಬೇರೆ ಥರ ಪ್ಲಾ ಪ್ಲ್ಯಾನ್ ಮಾಡಬೇಕಾಗುತ್ತೆ.
ಇನ್ನೂ ಶಾರ್ಟ್ ಸಿನಿಮಾಗಳನ್ನ ಮಾಡುವಂಥ ಉದ್ದೇಶ ಏನಾದರೂ ಇದೆಯಾ?
ಅಂದರೆ ವೆಬ್ ಸೀರೀಸ್ ಮಾಡೋಣ ಸರ್, ಇನ್ನೂ ಸ್ವಲ್ಪ ದೊಡ್ಡದಾಗಿ ಹೇಳೋಣ. ಅಂದರೆ ಸರ್, ಆ ಥರ ಕತೆ ಯಾವ್ದಾದ್ರು ಕಂಡು ಬಂದರೆ ಖಂಡಿತ ನಾನು ನಾವೆಲ್ಸ್ ಓದ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾವುದಾದ್ರೂ ಕಥೆನ ತುಂಬ ಚಿಕ್ಕದಾಗಿ ಚೊಕ್ಕವಾಗಿ ಹೇಳ್ಬೇಕಾದ್ರೆ ಖಂಡಿತ ಮಾಡ್ತೀನಿ ಸರ್. ಕ ಸರ್ ಆಮೇಲೆ ನಾನು ಅದಲ್ಲದೆ ತುಂಬ ಸರಿ ಹೇಳಿದ್ದೀನಿ ಸರ್, ಶಂಕರ್ ನಾವೆಲ್ಲ ಯಾವ ಲೆಕ್ಕ sir, Shankar sir super star ಆಗಿದ್ದಾಗಲೇ ಬೀದಿಲಿ ನಾಟಕ ಮಾಡ್ಬೇಕಾದ್ರೆ ನಿಮಗೆ ಸಿಗೋರು, ನಾವೆಲ್ಲ ಯಾವ ಲೆಕ್ಕ ಸರ್.
ಹ್ಞೂ ಹೌದು ಹಾಂ
ಸೂಪರ್ ಸ್ಟಾರ್ ನಾಟಕ ಅಂದರೆ ಕತೆ ಹೇಳೋದಕ್ಕೆ ಎಲ್ಲಿದೆ ಸರ್ ಪ್ಲ್ಯಾಟ್ಫಾರ್ಮ್, ಪ್ರೇಕ್ಷಕ ಮುಖ್ಯ.
ಹ್ಞೂ
ಸೊ ಅವ್ನು ನೋಡಬೇಕಷ್ಟೆ. ಸೊ ಎಲ್ಲಿ ಬೇಕಾದ್ರೂ ನೋಡಲಿ.
ಕಲಾಕ್ಷೇತ್ರದಲ್ಲಿ ಆರೂವರೆಗೆ ನಾಟಕ ಪ್ರಾರಂಭ. ನೋಡಿ ಸ್ವಾಮಿ ನಾವಿರೋದೇ ಹೀಗೆ. ನಾವು ನಾಲ್ಕೂವರೆಗೆ ನಮ್ಮ ಫ್ಯಾಕ್ಟ್ರಿ ಬಸ್ಸಲ್ಲಿ ಇಳಿಸ್ತಾ ಇತ್ತು. ನಾವಿನ್ನು ಮತ್ತೆ ಮನೆಗೆ ಬಂದು ವಾಪಸ್ ಹೋಗೋದು ಅಂದರೆ ಅದಕ್ಕೆ ಮತ್ತೆ ಬಸ್ ಚಾರ್ಜ್ ನಾವೇ ಕೈಯಿಂದ ಹಾಕೋಬೇಕು. ಅದಕ್ಕೆ ನಾವು ಅಲ್ಲೇ ಹೋಗಿ ಕೂತ್ಕೊಂಡ್ಬಿಡ್ತಾಯಿದ್ವು. ಅವರು ಮಾರುತಿ ವ್ಯಾನಲ್ಲಿ ಬರೋರು, ಅವರೇ ಡ್ರೈವ್ ಮಾಡ್ಕೊಂಡು ಬರೋರು. ಬಂದು ಆ ನಾಟಕಕ್ಕೆ ಬೇಕಾಗೋ ಸಾಮಗ್ರಿಗಳನ್ನೆಲ್ಲ ತಂದಿರೋರು. ಎಲ್ಲವನ್ನೂ ಎತ್ಕೊಂಡೋಗಿ ಸ್ಟೇಜ್ ಮೇಲೆ ಅವರೇ ಹಿಂದೆ ಹೆಲ ಹ್ಯಾಮರ್ ಇಟ್ಕೊಂಡು ಮೊಳೆ ಇಟ್ಕೊಂಡು ಸ್ಟೇಜು ಹೊಡೆಯೋದು. ಯಾರಿಗೆ ಬೇಕಾದರೂ ಅವೈಲಬಿಲಿಟಿ ಇದ್ದರು ಅವರು, ಎಲ್ರಿಗೂ ಸಿಗ್ತಾಯಿದ್ರು.
ಕರ್ಮಯೋಗಿ ಅದಕ್ಕೆ ಸರ್ ಅವ್ರು ಇವತ್ತಿಗೂ ಕರ್ಮಯೋಗಿ, ಇವತ್ತೇ ಅಲ್ಲ ಸರ್, ಅದು ಸಿನಿಮಾ ಅನ್ನೋದು ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ಕರ್ಮಯೋಗಿ ಶಂಕರ್ನಾಗ ಇದ್ದೇ ಇರ್ತಾರೆ ಸರ್.
ಹ್ಞೂ ಅಲ್ಲ, ಅವರಿಗಿಂತ ಹಿಂದೆ ಇದ್ರೂ ರಾಜ್ಕುಮಾರ್ ಅವರು ಕೂಡ ಎಲ್ರಿಗೂ ಸಿಗ್ತಾಯಿದ್ರು. ಅವ್ರ ಮನೆ ಹತ್ರ ಹೋದವ್ರಿಗೆಲ್ಲ ಸಿಗ್ತಾಯಿದ್ರು.
ಖಂಡಿತ ಸರ್.
ಜೊತೆಗೆ ಹೋದವ್ರಿಗೆ ಊಟನೂ ಸಿಗ್ತಾಯಿತ್ತು, ತಿಂಡಿನೂ ಸಿಗ್ತಾಯಿತ್ತು, ಜೊತೇಲಿ ನಿಂತ್ಕೊಂಡು ಫೋಟೋ ಸಿಗ್ತಾಯಿತ್ತು.
ಹಾಂ, ಅದ್ಭುತವಾದ ಊಟ ಸರ್. ನಾನು ಕೂಡ ನಮ್ಮ ಆಫೀಸಿಗೆ ಸದಾಶಿವನಗರಲ್ಲೇ ಸರ್ ಇರೋದು, ಈಗ ಸಿನಿಮಾ ಮಾಡ್ತಿರೋದು.
ಹ್ಞೂ
ಅವ್ರು ಮೊನ್ನೆ ಹೇಳ್ತಿದ್ದೆ, ಪ್ರಪಂಚದ ಅತ್ಯದ್ಭುತವಾದ ಕಾಫಿ ಕುಡಿದಿರೋದು ರಾಜ್ಕುಮಾರ್ ಅವ್ರ ಮನೇಲೆ.
ಹ್ಞೂ ಹಾಂ
ಅತ್ಯದ್ಭುತವಾದ ಕಾಫಿ ಸರ್ ಅದು. ಅದೇನು ಒಂದು ಪ್ರೀತಿಯಿಂದ ಮಾಡ್ತಾರಾ ಅಮೃತನೋ ಗೊತ್ತಿಲ್ಲ ಸರ್, ತುಂಬ ಚೆನ್ನಾಗಿರುತ್ತೆ ಸರ್ ಅವ್ರ ಮನೆ ಕಾಫಿ.
ಹ್ಞೂ ಹ್ಞೂ
ರೀಸೆಂಟಾಗಿ ನಾನು ಒಂದು ಎಂಟು ತಿಂಗಳಿಂದ ಕುಡ್ದಾಗಲೂ ಕೂಡ.
ಹ್ಞೂ
ಸೊ ಅದು ಬೇರೆ ಸರ್, ಅಲ್ಲೊಂದು ಡಿವೈನಿಟಿ ಇದೆ ಅವ್ರ ಮನೇಲಿ.
ಹ್ಞೂ ನಮ್ಮ ವಾಹಿನಿಗೆ ಬಂದು ನಿಮ್ಮ ಈ ಅಮೀಬಾ ಪುಸ್ತಕದ ಬಗ್ಗೆ, ಅದರ ಹುಟ್ಟಿನ ಬಗ್ಗೆ, ಅದರ ಭವಿಷ್ಯದ ಬಗ್ಗೆ, ಜೊತೆಗೆ ಕನ್ನಡ ಸಾರಸ್ವತ ಲೋಕದಲ್ಲಿ ಇವತ್ತು ಆಗ್ತಾ ಇರುವಂಥ ಪ್ರಯೋಗಗಳ ಬಗ್ಗೆ, ಆಗಬೇಕಾಗಿರೋದ್ರ ಬಗ್ಗೆ, ಆಮೇಲೆ ಈ ಸಾರಸ್ವತ ಲೋಕ ಇದೆಯಲ್ಲ, ಇದು ಮತ್ತು ಸಿನಿಮಾಗೆ ಒಂದು ರೀತಿಯಲ್ಲಿ ಸಂವಾದಿಯಾಗಿ ಜೊತೆ ಜೊತೆಯಲ್ಲಿ ಹೋಗಬೇಕು. ಎಲ್ಲಿ ರೈಟರ್ಸ್ ಚೆನ್ನಾಗಿರ್ತಾರೋ ಆ ಸಿನಿಮಾ ಲ್ಯಾಂಡ್ಗಳೆಲ್ಲ ಚೆನ್ನಾಗಿದೆ. ಇವತ್ತು ನೀವು ಎಲ್ಲೇ ನೋಡಿ ರೈಟರ್ಸ್ ಇರೋ ಜಾಗದಲ್ಲಿ ಚೆನ್ನಾಗಿದೆ.
ನಿಜ ಸರ್.
ಕನ್ನಡದಲ್ಲಿ ರೈಟರ್ಸ್ ಇದ್ದಾರೆ, ಆದರೆ ರೈಟರ್ಸು ಮತ್ತು ಸಿನಿಮಾ ಮಂದಿಯ ಮಧ್ಯದಲ್ಲಿ ಒಂದು ಕೊಂಡಿ ಎಲ್ಲೋ ಕಳಚಿ ಹೋಗ್ತಾ ಇದೆ ಅಂತ ಅನಿಸುತ್ತೆ. ಅದು ಒಂದಾಗಬೇಕು. ನೀವು ರೈಟರು ಆಗಿದ್ದೀರಾ, ಜೊತೆಗೆ ಸಿನಿಮಾ ಮಂದಿನೂ ಆಗಿರೋದ್ರಿಂದ ನಿಮ್ಮಂಥವರಿಂದ ಈ ಕೆಲಸ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆ ನಮಗಿದೆ, ಭರವಸೆ ಇದೆ. ನಿಮ್ಮ ಭವಿಷ್ಯದ ಯೋಜನೆಗಳೆಲ್ಲವೂ ಕೈಗೂಡಲಿ. ಈಗ ನೀವು ಈ ಪುಸ್ತಕ ಹೆಚ್ಚು ಜನರನ್ನು ತಲುಪಲಿ ಅನ್ನೋದಕ್ಕೋಸ್ಕರ ಯಾವ ಒಂದು ರೀತಿಯ ಯೋಜನೆ ಹಾಕ್ಕೊಂಡಿದ್ದೀರಿ?
ಸರ್? ಆ್ಯಕ್ಚುಲಿ ನಿಜ ಹೇಳ್ತೀನಿ ಸರ್, ಟೋಟಲ್ ಕನ್ನಡದವರೇ ಮಾಡ್ತೀನಿ, ನಾನೇನೋ ಮಾಡ್ತಿಲ್ಲ ಸರ್, ಎಲ್ಲ ಲಕ್ಷ್ಮೀಕಾಂತ್ ಅವರು.
ಹ್ಞೂ
ನನಗೆ ಎಲ್ಲ ಪ್ರೋಸೆಸ್ ಇದನ್ನು ಶುರು ಮಾಡಿದ್ರಿಂದ ಸರ್ ತುಂಬ ಈಸಿಯಾಗಿ ಹೂವು ಎತ್ತಿರೋ ಥರ ಕೆಲಸ ಆಗಿದ್ದು ಅವರೊಬ್ಬರಿಂದಾನೆ.
ಹ್ಞೂ
ಸೊ ಯಾರಿಗೆ ತಲುಪಬೇಕು ಈಗ ಪ್ರೆಸ್ಸಿಂದ ಹಿಡಿದು ಏನೇನು ಕಳಿಸ್ಬೇಕು ಎಲ್ಲ ಕಳಿಸಿದ್ದೀವಿ ಸರ್.
ಹ್ಞೂ
ಆಮೇಲೆ ನಾನೊಂದು ಈಗ ಎಕ್ಸಾಂಪಲ್, ನಾನು ಸಿನಿಮಾದವ್ರು ಹೇಗೆ ಹೇಳೋದ್ನೋ, ಪುಸ್ತಕ ಯಾರು ಓದ್ತಾ ಇಲ್ಲ ಅಂದ್ನಲ್ಲ ಸರ್, ಸೊ ಅದಕ್ಕೆ ಓಪನ್ ಆಗಿ ಹೇಳ್ತೀನಿ ಸರ್, ಇದು ಅಹಂಕಾರ ಅಲ್ಲ, ಒಂದು ರಿಕ್ವೆಸ್ಟ್ ಅಂದ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಈ ಪುಸ್ತಕನ ಯಾರು ಬೈ ಮಾಡಿರೋರು ನಿಮಗೆ ಇದು ಇಷ್ಟ ಆಗಲಿಲ್ಲ ಅಂದರೆ, ದಯವಿಟ್ಟು ನಾನು ಓದಿದ ಮೇಲೆ ನಿಮಗೆ ಇಷ್ಟ ಆಗಲಿಲ್ಲ ಅಂದರೆ, ಮಧ್ಯದಲ್ಲೇ ಇಷ್ಟ ಆಗಿಲ್ಲ ಅಂದರೆ ಖಂಡಿತ ನೀವು ನಾನು ಸೋಷಿಯಲ್ ಮೀಡಿಯಲ್ಲಿ ಇದ್ದೀನಿ, ನಂಗೆ ಮೆಸೇಜ್ ಮಾಡಿ, ನಿಮ್ಮ ಹಣ ನಿಮ್ಗೆ ವಾಪಸ್ ಕೊಡ್ತೀನಿ.
ಓದಿದ ಮೇಲೆ
ಆದರೆ ನಿಮ್ಮ ಸಮಯ ವೇಸ್ಟ್ ಮಾಡಿದ್ದಕ್ಕೆ ನಾನು ಸಾರಿ ಕೇಳ್ತೀನಿ.
ಹ್ಞೂ
ಅದೇ ರೀತಿ ನಮಗಾಗಿದ್ದು ಕಷ್ಟ, ನೀವೊಂದು ಮಾತು ಹೇಳಿದ್ರಿ ಸರ್, ಭೈರಪ್ಪ ಸರ್ದೊಂದು ಪುಸ್ತಕ ಓದೋದಕ್ಕೆ ನನಗೆ ಹಣ ಇರಲಿಲ್ಲ, ನಾನು ಎರವಲು ಪಡೆದ್ಬಿಟ್ಟು ಓದಿದೆ ಅಂತ.
ಹೌದು.
ನನ್ನ ಪ್ರಕಾರ ಈಗಲೂ ಆ ಥರ ತುಂಬ ವ್ಯಕ್ತಿಗಳಿದ್ದಾರೆ ಸರ್.
ಹ್ಞೂ
ಅಕಸ್ಮಾತ್ ಯಾರಾದ್ರು ಓದೋ ಇಂಟ್ರೆಸ್ಟ್ ಇದ್ದರೆ ಅದೇ ರೀತಿ ನೀವು ನಾನು ಸೋಷಿಯಲ್ ಮೀಡಿಯಲ್ಲಿ ಮೆಸೇಜ್ ಹಾಕಿ, ನಾನೇ ನಿಮಗೆ ಪುಸ್ತಕ ಕಳಿಸ್ಕೊಡ್ತೀನಿ, ಆ ಕತೆ ನಿಮ್ಮನ್ನು ತಲುಪಿದ್ರೆ ಸಾಕಷ್ಟೆ. ಸೊ ಅದು ಏನು ಅದು ತಲುಪುತ್ತೆ ಸರ್, ಅದು ಅದಕ್ಕೆ ಕತೆ ನನ್ನ ಶಾರ್ಟ್ ಫಿಲಮ್ ಹೇಗೆ ತಲುಪ್ತೋ ನನಗೆ ಗೊತ್ತಿರಲ್ಲ ಅಷ್ಟು ಜನ ತಲುಪುತ್ತೆ ಅಂತ. ಅದೇ ರೀತಿ ಈ ಕತೆ ಯಾರನ್ನ ತಲುಪಬೇಕು ಅನ್ನೋದು ಅದು ತಲುಪುತ್ತೆ ಸರ್, ಆ ಪ್ರೋಸೆಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಬಿಟ್ಟು ನಿಮಗೆ ಟೋಟಲ್ ಕನ್ನಡ ಪೇಜಲ್ಲಿದೆ ಪುಸ್ತಕ. ಅವರು ಅವ್ರ ಮಾತಲ್ಲೇ ಹೇಳ್ತೀನಿ, ಲಕ್ಷ್ಮೀಕಾಂತ್ ಅವ್ರು ಹೇಳ್ದಂಗೆ ಭೂಮಿ ಮೇಲಿರೋ ಎಲ್ಲ ಜಾಗಕ್ಕೂ ಕಳಿಸ್ತಾರೆ ಸರ್.
ಹ್ಞೂ ಹಾಂ
ನೀವು ಯಾವುದೇ ದೇಶದಲ್ಲಿರಿ, ಎಲ್ಲೇ ಇರಿ, ಭೂಮಿ ಮೇಲೆ ಇರಿ, ನಿಮಗೆ ಬುಕ್ ಬರುತ್ತೆ.
ಹಾಂ ಹಾಂ
ಅದೇ ರೀತಿ ಫ್ಲಿಪ್ಕಾರ್ಟಲ್ಲಿದೆ, ಅಮೆಝಾನಲ್ಲಿದೆ, ಅದೇ ರೀತಿ ನಿಮ್ಮ ನಿಯರ್ ಬೈ ಶಾಪ್ಸಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ನಿಮ್ಗೆ ತುಂಬ ಈಸಿ ಏನಂದರೆ ಟೋಟಲ್ ಕನ್ನಡ.
ಹ್ಞೂ
ಏನಕ್ಕೆ ಅವ್ರು ನಿಮ್ಮ ಹತ್ರ ಪುಸ್ತಕ ತರಿಸ್ಕೊಂಡ್ರೆ ಸ್ವಲ್ಪ ಪ್ರೀತಿನೂ ಸೇರಿಸಿ ಕಳಿಸ್ತಾರೆ ಅವರು.
ಹ್ಞೂ ಹ್ಞೂ
ಸೊ ನಿಮಗೊಂದು ಗೈಡೆನ್ಸ್ ಸಿಗುತ್ತೆ. ಮತ್ತು ಆ್ಯಕ್ಚುಲಿ ಅವ್ರು ನಿಜವಾಗ್ಲೂ ಕನ್ನಡ ಸೇವೆ ಮಾಡ್ತಿದ್ದಾರೆ ಸರ್, ನಾನಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಕೈಲಿ ಏನಾಗಿಲ್ಲ ಅಂದ್ರೆ ಅವ್ರು ಏನೋ ಮಾಡ್ತೀಯಾರ ಅಂದಾಗ ಅದಕ್ಕೆ ನಾವು ಒಂದು ರಾಯಲ್ಟಿ is wrong word, ನಮಗೇನು ಬೇಕು ಆ ವಸ್ತು ತೊಗೊಳ್ಳೋದಷ್ಟೇ.
ಹ್ಞೂ
ಸೊ ನಿಮಗಲ್ಲೆಲ್ಲ ಸಿಗುತ್ತೆ ಸರ್ ಪುಸ್ತಕ.
ಚಂದ್ರನ ಮೇಲೆ ಮನುಷ್ಯ ಜೀವನ ಮಾಡುವಂಥ ಪರಿಸ್ಥಿತಿ ಬಂದರೆ ಬಹುಶಃ ಲಕ್ಷ್ಮೀಕಾಂತ್ ಅವರು ಅಲ್ಲಿಗೂ ಮೊದಲು ಕಳಿಸ್ತಾರೆ ಅಂತ ಕಾಣುತ್ತೆ.
ಖಂಡಿತ ಸರ್. ಅವ್ರಿಗೆ ನಾನು ರೇಗಿಸ್ತಿರ್ತೀನಿ ಸರ್.
ಹ್ಞೂ
ಅಂದರೆ ನೀವೊಂದು ಮಾತು ಹೇಳಿದ್ರೆ ಆಗಲೇ ಆ್ಯಕ್ಚುಲಿ ಹೇಳೋದು ಮರ್ತೆ, ಕೆಲವರು ರಾಕ್ಷಸರು ಅಂತಿರ್ತಾರೆ ಸರ್. ನಾನು ಇದನ್ನು ಓಪನ್ ಆಗಿ ಹೇಳ್ತೀನಿ ಸರ್, ನನಗೆ ಸಾವಿರ ಎರಡು ಸಾವಿರ ರೂಪಾಯಿ ಸಮಾಧಾನ ಆಗಲ್ಲ ಸರ್. ರೆಕಾರ್ಡ್ ಬ್ರೇಕಿಂಗ್ ಆಗಿರ್ಬೇಕು ಸರ್. ಏನೋ ಒಂದು ಲಕ್ಷ ಎರಡು ಲಕ್ಷ ಬುಕ್ಸ್ ಎಲ್ಲಾದರೆ ನಂಗೆ ತುಂಬ ಸಂತೋಷ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏನು ಬೇಕೋ ಅದನ್ನು ಮಾಡೋಣ, ಅದು ನಮ್ಮ ಕೆಲಸಗಳು ನಾವು ಮಾಡೋಣ. ಅದಕ್ಕೆ ಯೋಗ್ಯತೆ ಇದ್ದರೆ ಖಂಡಿತ ಸೇಲ್ ಆಗುತ್ತೆ ಸರ್, ನಾನು ಅದನ್ನು ನಂಬ್ತೀನಿ.
ಹ್ಞೂ
ಅದೇ ರೀತಿ ಲಕ್ಷ್ಮೀಕಾಂತ್ ಅವ್ರದ್ದು ಅಷ್ಟೇ ಸರ್, ಅವರು ಏನೇನೋ ಪ್ರಯತ್ನಗಳು ಪಡ್ತಿರ್ತಾರೆ.
ಹ್ಞೂ
ಅವ್ರಿಗೆ ನನಗೆ ಬೇಜಾರಂದರೆ ರಾಜ್ಯೋತ್ಸವ ಇನ್ನೊಂದು ಎರಡು ವರ್ಷ ಆದಮೇಲೆ ರಾಜ್ಯೋತ್ಸವ ಗೀಜ್ಯೋತ್ಸವ ಕೊಟ್ಟು, ಇನ್ನೊಂದು ಹದಿನೈದು ವರ್ಷ ಆದಮೇಲೆ ಕನ್ನಡ ಸೇವೆ ಅಂದ್ಬಿಟ್ಟು ಪದ್ಮಶ್ರೀ ಅದೇನೋ ಸಣ್ಣದಾಗಿ ಏನೋ ಕೊಟ್ಟು ಬಿಡೋದಕ್ಕಿಂತ ಈಗ ಅವ್ರು ಅವ್ರು ಏನು ಪ್ರಯತ್ನ ಮಾಡ್ತಿರೋ ಅದಕ್ಕೆ ಕೈ ಜೋಡಿಸಿ ನಿಜವಾಗ್ಲೂ ನಿಮಗೆ ಕನ್ನಡ ಪುಸ್ತಕ ಬೇಕಾದ್ರೆ ಅಲ್ಲಿ ಸಿಗುತ್ತೆ, ನೀವು ಅಲ್ಲಿ ಹೋಗಿ ತೊಗೋಬೋದು ನೀವು.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಅಲ್ಲಿ ಹೋದರೆ ನಿಮಗೆ ಬೇರೆ ಬೇರೆ ಪುಸ್ತಕ ಗೈಡ್ ಮಾಡ್ತಾರೆ, ಅಲ್ಲಿ ಗಿವ್ ಆ್ಯಂಡ್ ಟೇಕ್ ಇರಲ್ಲ.
ಹಾಂ
ಸೊ ನಿಮಗೆ ಅಟ್ಲೀಸ್ಟ್ ಜ್ಞಾನ ಸಿಗುತ್ತೆ. ಆಮೇಲೆ ಸರ್ ಮೊನ್ನೆ ಸರ್ ಮೊನ್ನೆ ಒಂದು ಈ ಟೆಂತ್ ಒಂದು ಫಿಲಮ್ ರಿಲೀಸ್ ಇದೆ ಸರ್.
ಹ್ಞೂ
ಅದು ಕನ್ನಡ ಒಬ್ಬ ಲೇಖಕ ಬರೆದಿರೋ ಸಿನಿಮಾ, ನೀನು ನಿನ್ನೊಳಗೆ ಕೈದಿ ಅಂತ.
ಹ್ಞೂ
ತೆಲುಗುಲಿ ಸಿನಿಮಾ ರಿಲೀಸ್ ಆಗ್ತಿದೆ.
ಹಾಂ ಹಾಂ ಹಾಂ
ಅವ್ರದ್ದೊಂದು ಸಿನಿಮಾ ಆಗಿದೆ, ಕಳ್ಬೆಟ್ಟದ ದರೋಡೆಕೋರರು ಅಂತ ಒಂದು ಸಿನಿಮಾ ಮಾಡಿದ್ದಾರೆ ಡೈರೆಕ್ಟ್ ಆ ರೈಟ್ರದ್ದು.
ಹಾಂ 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 ಹಾಂ
ಸೊ ಅವ್ರ ಹೆಸರು ಅನುಚೇತ್ ಸಮಥಿಂಗ್ ಏನೋ ಇದೆ ಸರ್, ಹಂಗೆ ಅವ್ರ ಹೆಸರು ಫ್ಲ್ಯಾಶ್ ಆಯಿತು, ಸಾರಿ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನೋಡಿ, ತೆಲುಗು ಅವರು ಬಂದು ಸಿನಿಮಾ ಮಾಡಿದ್ದಾರೆ, ನಾಳೆ ಹತ್ತನೇ ತಾರೀಕು ರಿಲೀಸು, ಕನ್ನಡದ ಒಂದು ಕಾದಂಬರಿ ಆಧಾರಿತ.
ಹ್ಞೂ ಹ್ಞೂ ಹಾಂ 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 ಹಾಂ
ಖಂಡಿತ ಆ ಕತೆ ತಲುಪಬೇಕಂದ್ರೆ ತಲುಪೇ ತಲುಪುತ್ತೆ ಸರ್, ಇನ್ನೂ ಜಾಸ್ತಿ ಆಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ.
ಹ್ಞೂ
ತುಂಬ ಜನ ಮಾಡಕ್ಕೆ ಮಾಡ್ತಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು, ಕಾದಂಬರಿ ತೊಗೊಂಡ ತಕ್ಷಣ ಸಿನಿಮಾ ಮಾಡೋಕ್ಕಾಗಲ್ಲ ಸರ್. ಈಗ ನಾವು ಫಿಲಮ್ ಮೇಕರ್ ಆಗಿರೋದ್ರಿಂದ ಅದಕ್ಕೊಂದಷ್ಟು ಎಫರ್ಟ್ ಹಾಕಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಎಫರ್ಟ್ ಹಾಕಕ್ಕೆ ನಾವು ರೆಡಿ ಇದ್ದರೆ ಪ್ರತಿಯೊಂದು ಕಾದಂಬರಿಗಳು ಸಿನಿಮಾ ಆಗೇ ಆಗುತ್ತೆ ಸರ್.
ಹ್ಞೂ
ವೆಬ್ ಸೀರೀಸ್ಗಳಾಗುತ್ತೆ, ನೀವು ಕೇಳಿದ್ರಲ್ಲ ಶಾರ್ಟ್ ಫಿಲಮ್ಗಳಾಗುತ್ತೆ, ಬಟ್ ಜನಕ್ಕೆ ತಲುಪಬೇಕಷ್ಟೇ ಆಗುತ್ತೆ ಸರ್, ಪ್ರಯತ್ನ ಅಷ್ಟೆ.
ಹ್ಞೂ ಹ್ಞೂ ಹೌದು. ಭಗೀರಥ ಅವರೇ, ಇದುವರೆಗೂ ನಿಮ್ಮ ಪುಸ್ತಕದ ಜೊತೆ ಜೊತೆಗೆ ನಾವು ಹಲವಾರು ವಿಚಾರಗಳ ಬಗ್ಗೆ ಸಾಕಷ್ಟು ಮಾತಾಡಿದ್ದೀವಿ, ಅನುಭವದ ಮಾತಾಡಿದ್ದೀವಿ, ಅನುಮಾನಗಳನ್ನು ಪರಿಹಾರ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಮಾತಾಡಿದ್ದೀವಿ. ವೀಕ್ಷಕರಿಗೂ ನಮ್ಮ ಈ ಒಂದು ಸಂವಾದ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕೊನೆಯದಾಗಿ ನಿಮ್ಮನ್ನು ಒಂದು ಪ್ರಶ್ನೆ ಕೇಳ್ತೀನಿ, ನೀವು ಅಭಿನಯವನ್ನು ಮಾಡ್ತೀರಾ?
ಹಾಂ ಹಾಂ ಖಂಡಿತವಾಗ್ಲೂ ಇಲ್ಲ ಸರ್, ಅದಕ್ಕೆ ತುಂಬ ಜನ ಕಷ್ಟಪಡೋರಿದ್ದಾರೆ ಸರ್, ಖಂಡಿತವಾಗ್ಲೂ ಇಲ್ಲ.
ಹ್ಞೂ
ಕೆಲಸ ಮಾಡೋಣ ಸರ್.
ಅಲ್ಲ, ನೀವು ಒಬ್ಬ ಬರಹಗಾರರು, ಜೊತೆಗೆ ನಿರ್ದೇಶನವನ್ನು ಮಾಡ್ತೀರಿ. ನಿರ್ದೇಶನ ಮಾಡ್ತೀರಿ ಅಂದಾಗ ನೀವು ನಿರ್ದೇಶನ ಮಾಡುವಾಗ ನೀವು ಅಭಿನಯಿಸಿ ತೋರಿಸ್ಬೇಕಾಗತ್ತೆ. ಸ್ಮಾರ್ಟ್ ಆಗಿದ್ದೀರಿ, ಯಾಕೆ ನೀವು ಅಭಿನಯ ಟ್ರೈ ಮಾಡಬಾರ್ದು ಅಂತ?
ಸರ್ ವಿಜಯಲಕ್ಷ್ಮಿ ಸಿಂಗ್ ಅವ್ರದ್ದು ನಾನು ಸಿನಿಮಾ ಮಾಡಿದ್ದೀನಿ ಸರ್.
ಹ್ಞೂ ಹಾಂ
ನಮ್ಮ ಮೇಡಮ್ ಮಲ್ಟಿ ಟ್ಯಾಲೆಂಟೆಡ್, ನಮ್ಮ ರಜನಾ ಸಿಂಗ್ ಬಾಬು ಅವರು ಈ ಬಂಧನ ಎಲ್ಲ ಡೈರೆಕ್ಟ್ ಮಾಡಿರ್ತಾರೆ.
ಹಾಂ ಹಾಂ
ಅವ್ರು ನನಗೆ ಒಂದು ಸಲ ತುಂಬ ಫೋರ್ಸ್ ಮಾಡಿದ್ರು, ಒಂದು ಕ್ಯಾರೆಕ್ಟರ್ ಮಾಡಬೇಕು, ಡಬ್ಬಿಂಗ್ ಮಾಡಬೇಕು ಅಂತ. ನಾನು ಅವ್ರು ಪ್ರತಿ ಸರಿ ಒಂದು ಮಾತು ಹೇಳ್ತಿದ್ದೆ. ಈಗ ನಾನು ವರ್ಕ್ ಮಾಡಬೇಕಾದ್ರೂ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗಳು ಒಂದು ಇಬ್ಬರು ಮೂರು ಜನ ಕಷ್ಟ ಆಗುತ್ತೆ ಸರ್.
ಹ್ಞೂ
ಕಾರಣ ಏನಂತಂದರೆ ಸರ್, ಸ್ಟಿಲ್ ನಿಮಗೂ ಗೊತ್ತಿರುತ್ತೆ, ನನಗಿಂತ ನೀವು ಒಂಥರ ಲೈಬ್ರರಿ ಇದ್ದ ಹಾಗೆ ಸರ್. ಆ ಒಂದು ಸಣ್ಣ ಕ್ಯಾರೆಕ್ಟ್ರಿಗೆ ಆ ಒಂದು ಸಣ್ಣ ವಾಯ್ಸ್ ಕೊಡೋದಕ್ಕೆ ಅದಕ್ಕೋಸ್ಕರ ಪರಿತಪಿಸ್ತಿರ್ತಾನೆ ಒಬ್ಬ, ಅದು ಅವನ ಸೊತ್ತು ಸರ್, ಅದು ತಪ್ಪು ಸರ್, ನಾವು ಮುಟ್ಟಬಾರ್ದು.
ಹ್ಞೂ ಹಾಂ ಹಾಂ ಹಾಂ
ಅದೇ ರೀತಿ ಒಬ್ಬ ಕಲಾವಿದ ಹೀರೋ ಆಗಬೇಕು ಅಂತ ಅವ್ನು ಬಂದು ಡೈರೆಕ್ಷನ್ ಟೀಮಲ್ಲಿ ಕೆಲಸ ಮಾಡೋದಿದೆ ಗೊತ್ತಾ, ಅದು ಇನ್ನೊಬ್ಬನ ಪ್ಲೇಸ್ಮೆಂಟ್ ತಿಂದಂಗೆ. ಯಾಕಂದರೆ ಸಿನಿಮಾ ಮಾಡಬೇಕು, ಬರೀಬೇಕು ಅಂತ ತುಂಬ ಕಷ್ಟಪಡೋಣ, ಅದು ಅವ್ನ ಸೊತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ರೀತಿ ನಾವು ಇದು ಅಂದರೆ ಮಾಡಿ ನನಗೆ ಮಾ ನನ್ನ ನನ್ನ ನಾನು ಹೇಳ್ತಾ ಇದ್ದೀನಿ ಸರ್, ಬೇರೆಯವ್ರಿಗೆ ಗೊತ್ತಿಲ್ಲ, ನಂಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ ಸರ್. ಯಾಕಂದರೆ ಅದಕ್ಕೋಸ್ಕರ ತುಂಬ ಜನ ಇದ್ದಾರೆ, ಅದು ಅವ್ರ ಸೊತ್ತು ಸರ್.
ಇಂಟ್ರೆಸ್ಟ್ ಇಲ್ಲ.
ಆಮೇಲೆ ಇವನ್ ನೀವು ಈ ಕಾದಂಬರಿ ತೊಗೊಳ್ಳಿ, ನನ್ನ ಶಾರ್ಟ್ ಫಿಲಮ್ ತೊಗೊಳ್ಳಿ, ನಾನು ಯೂಶ್ವಲಿ ಹೇಳೋದೇನೆಂದರೆ ಫಸ್ಟ್ ಫ್ರೇಮ್ ಸಿನಿಮಾ ಸ್ಟಾರ್ಟ್ ಆಗುತ್ತಲ್ಲ ಸರ್, ಲಾಸ್ಟ್ ಫ್ರೇಮ್ ಸ್ಟಾರ್ಟ್ ಆಗುತ್ತಲ್ಲ, ಅದು ಕಲಾವಿದ್ರ ಸೊತ್ತು.
ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ನಾವು ಟೈಟ್ಲ್ ಕಾರ್ಡ್, ಅದು ಮಾತ್ರ ನಮ್ಮ ಯೋಗ್ಯತೆ. ಜನ ಅವ್ರನ್ನ ನೋಡೋಕ್ಕೆ ಬರ್ತಾರೆ, ನಾವು ಕತೆ ಹೇಳಬೇಕಷ್ಟೆ. ಸೊ ಅದ್ರ ಪ್ರಯತ್ನ ಅದ್ರ ಅದು ಆಮೇಲೆ ಇನ್ನೊಂದು ಇದರಲ್ಲೇ ತುಂಬ ಸರ್ಕಸ್ ಇದೆ ಸರ್, ಇದು ಮಾಡೋಣ, ಅದಾಗುತ್ತೆ.
ಹ್ಞೂ ಆಯಿತು ಭಗೀರಥ ಅವರೇ, ನಿಮ್ಮ ಈ ಅಮೀಬಾ ಪುಸ್ತಕ ಕೂಡ ಯಶಸ್ಸನ್ನು ಕಾಣಲಿ, ಸಾಕಷ್ಟು ಜನರನ್ನು ತಲುಪಲಿ, ಇದರ ಮುಂದಿನ ಭಾಗ ಕೂಡ ಬರಲಿ, ಇದರ Audio ಸ್ವರೂಪನೂ ಬರಲಿ, ಮತ್ತು ಇದು ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಟ್ ಆಗಿ ಕೂಡ ಬರಲಿ. ಜೊತೆಗೆ ಇನ್ನೊಂದು ಯೋಜನೆ ಹಾಕ್ಕೊಂಡಿದ್ದೀರಿ, ನವಂಬರ್ ಹೊತ್ತಿಗೆ ಮತ್ತೊಂದು ಕಾದಂಬರಿಯನ್ನು ತರಬೇಕು ಅಂತ. ಈ ನಿಮ್ಮ ಎಲ್ಲ ಪ್ರಯತ್ನಗಳು ಭಗೀರಥ ಪ್ರಯತ್ನ ಆಗದೆ ಹೂವೆತ್ತಿದ ಹಾಗೆ ಈ ಒಂದು ಪುಸ್ತಕ ಬಂತಲ್ಲ, ಅದೇ ರೀತಿಯಾಗಿ ಬರಲಿ ಅಂತ ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ವಾಹಿನಿಯ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ಕೇಳ್ಕೊತೀನಿ. ಜೊತೆಗೆ ನಿಮಗೆ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ.
Sir, thank you so much. ಏನಾದ್ರು ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ, ಖಂಡಿತ ತಿದ್ಕೋತೀನಿ. Thank you so much sir.